ಇಲ್ಲಿ ಕುಲ್ಲಾಪುರದಲ್ಲಿ ಗುರುಜಿಯವರು ಮತ್ತು ನೇತೃತ್ವದಲ್ಲಿ ರೈತ ಸಂಘದ ಹೋರಾಟಕ್ಕೆ ದೇವಾಲಯದಿಂದ ಈ ಸಂದರ್ಭದಲ್ಲಿ ಘೋಷಣೆಯನ್ನು ಮಾಡ್ತಾ ಇವತ್ತು ಹೋರಾಟ ಹೋರಾಡ ಪ್ರಾರಂಭ ನಿಜ ಬೆಂಗಳೂರಿನ ರಾಜ್ಯೋತ್ಸವ ಕಾರ್ಯಕ್ರಮ ಮುಗಿಸಿ ನಾ ಹಣ್ಣು ತೋರ್ಸಕ್ ಮಿಲೋದಕ್ಕೆ ಹೋಗಿದ್ದೆ ನಿನ್ನೆ ಕಡಾಡಿಯನ್ನು ಫೋನ್ ಮಾಡಿದ್ದಾರು ಹೇರಿ ನಾ ಇವತ್ತು ನಾಲ್ಕನೇ ದಿವಸ ನಿಮ್ ಸತ್ಯಾಗ್ರಹ ಹೋರಾಟದಲ್ಲಿ ಭಾಗವಹಿಸಿದ್ದೀನಿ ನಾನು ಕರಗೊಂಡಕ್ಕೆ ನಿಮ್ಮೆಲ್ಲರನ್ನೂ ಕೂಡ ನಾ ಸಭೆಯನ್ನ ಕೇಳಿದಾರೆ ಯಾವತ್ತೂ ಕೂಡ ನಿಮ್ಮ ರೈತ ಹೋರಾಟಕ್ಕೆ ನನ್ನ ಬೆಂಬರ್ ಸಂಪೂರ್ಣ ಇದೆ ಕೆಳಗಾಲ ಅಧಿವೇಶನ ಕೂಡ ರೈತ ಸಂಘಷ್ಟದಲ್ಲಿ ಧ್ವನಿಯನ್ನು ಇಟ್ಟು ತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಮತ್ತು ಈ ರಾಜ್ಯ ಸರ್ಕಾರದ ವಿಳಂಬ ನೀತಿಯಿಂದ ನಮ್ಮ ರೈತರಿಗೆ ಅನ್ಯಾಯ ಎಸ್ ಎಷ್ಟು ರೇಟ್ ಕಡಿಮೆ ಮಾಡಿದಾರಲ್ಲ ರಾಜ್ಯ ಸರ್ಕಾರ ಅಲ್ಲಿಂದ ನಮ್ಗೆ ರೈತರಿಗೆ ತೊಂದರೆ ಆಗತ್ತೆ ಅದಕ್ಕ ಸನ್ಮಾನ್ಯ ಮುಖ್ಯಮಂತ್ರಿ ಆದಂತ ಸಾಮಯ ಸಾಹೇಬ್ರಿಗೆ ನಾವು ಎಸ್ ಎಸ್ ರೇಟ್ನ ಘೋಷಣೆ ಮಾಡಬೇಕಂತೇಳಿ ನಾನ್ ರೈತರ ಪರವಾಗಿ ನಾವು ಒತ್ತಾಯಿಯನ್ನ ಮಾಡ್ತೇನೆ ಯಾವತ್ತೂ ಕೂಡ ರೈತರ ಹೋರಾಟದಲ್ಲಿ ನಾವು ಸಂಪೂರ್ಣ ನಮ್ದು ಸಂಬಂಧ ಐತಿ ನಿಮ್ಗೆಲ್ಲರ ಬೆಂಬಲ ಮುಂದೆನ ಬಂದನ ಮಾಡಿ ಶಾಸಕ ಆಗಿದ್ದೀನಿ ನಾನಂತೂ ಮರೆಯಕ್ಕೆ ಸಾಧ್ಯ ಇಲ್ಲ ನಾನು ರೈತ ಕುಟುಂಬದಿಂದ ಬಂದಂತ ಒಬ್ಬ ಬಡ ದಲಿತ ಸಮಾಜದಲ್ಲಿ ಹುಟ್ಟಿ ಬಡ ಕುಟುಂಬದಲ್ಲಿ ಬಳದ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಾ ಶಾಸಕ ಆಗಿದ್ದೇನೆ ನಾವೇನು ಶಾಸಕ ಆಗಬೇಕು ರಾಜಕೀಯ ಮಾಡಬೇಕು ದೋಷಬೇಕಂತ ಆಸೆ ಇಲ್ಲ ನಿಮ್ಮೆಲ್ಲರ ಒಂದು ಆಶೀರ್ವಾದ ದೇವರ ಆಶೀರ್ವಾದ ಹಿರಿಯರ ಆಶೀರ್ವಾದ ಶಾಸಕ ಆಗಿದೆ ನಾ ಬಂದ ಒಬ್ಬ ದಲಿತ ಕುಟುಂಬದ ವಿದ್ಯಾರ್ಥಿಗಳನ್ನ ಅದಕ್ಕೆ ನಿಮ್ಮೆಲ್ಲಾರ ಸೇವೆಯಿಂದ ಈ ಸಮಾಜ ಸೇವೆ ಮಾಡಕ್ ಒಂದ್ ನನಗ್ ಅವಕಾಶ ಸಿಕ್ಕೈತಿ ಅದಕ್ಕ ನಾ ನಿಮ್ ಗುಣ ಸದಾ ಇರ್ತೇನೆ ಯಾವತ್ತೂ ಕೂಡ ನಿಮ್ಮ ರೈತರ ಒಂದು ಸಂಕಟದಲ್ಲಿ ಭಾಗಿ ಆಗ್ತೇನೆ ಮತ್ತು ನಿಮಗೆ ಏನೀಗ ಮಹಾರಾಷ್ಟ್ರದಾಗ ಈಗ ಬೊಮ್ಮಲ್ಲಿ ಏನ ಮೂರ್ ಸಾವಿರದ ನಾಲ್ಕನೂರ ಘೋಷಣೆ ಮಾಡಿದಾರಲ್ಲ ಅದಕ್ಕೆ ನಮ್ಮಲ್ಲಿ ಕೂಡ ಆಗ್ಲೇಬೇಕು ನಾ ನಿಮ್ಮ ಆಗ್ಲೇಬೇಕಂತ ಹೇಳಿ ನಿಮ್ಗೂಡ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ ಘೋಷಣೆಯನ್ನು ಮಾಡಬೇಕಂತ ಕೂಡ ನಾನು ಒತ್ತಾಯ ಮಾಡ್ತೇನೆ ಧ್ವನಿ ಹತ್ತನೇ ಈ ಸಂದರ್ಭದಲ್ಲಿ ನಾ ಹೇಳಿಕೆ ಇಚ್ಛಾ ಪಡ್ಕೊಂಡು ಅದಕ್ಕೆ ಈಗ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಶಶಿಕಾಂತ ಗುರುಹಿತಿಯವರು ಮತ್ತು ಚುನಪ್ಪನ್ನ ಪೂಜಾರಿ ಅವರು ನೇತೃತ್ವದಲ್ಲಿ ಸಾವಿರಾರು ಲಕ್ಷಾಂತರ ಗದ್ದೆ ಈಗ ನಾಲ್ಕನೇ ದಿನ ತಾಲೂಕಲ್ಲೂ ರೈತ ಬಾಂಧವರು ಬಂದು ಕೈ ಜೋಡಿಸಲ್ಲ ಬಹಳ ಸಂತೋಷ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೇನೆ ಈಗ ನಾಲ್ಕನೇ ದಿನ ಇವತ್ತು ಶಾಂತ ರೀತಿಯಿಂದ ಹೋರಾಟವನ್ನು ನಾವು ನೀವು ಮಾಡಕತ್ತಿದ್ದೀರಿ ಬಹಳ ಸಂತೋಷ ಧನ್ಯವಾದ ಇದೇ ರೀತಿ ನಮ್ಮ ಹೋರಾಟ ಶಾಂತ ರೀತಿಯಿಂದ ಮುಂದುವರಿ ಇವತ್ತೈದು ಗಂಟೆಗ ಡಿಸಿ ಸಿ ಬಂದ ವೇದಿಕೆಯನ್ನು ವೇದಿಕೆ ಮೇಲೆ ನಾಯಕರು ಘೋಷಣೆಯನ್ನು ಮಾಡಿದ್ರು ಅದಕ್ಕ ಅವ್ರು ಬಂದ ಇವತ್ತು ಗಂಟೆಗೆ ಬಂದ ಈ ಸಿಹಿ ಸುದ್ದಿ ಕೂಡ ಈ ಹೋರಾಟಕ್ಕ ಕೊನೆ ಹಾಡ್ಲಿ ಅನ್ನುವಂತ ಮಾತನ್ನ ಡಿ ಅವರಿಗೂ ಕೂಡ ನಿಮ್ಮ ಮುಖಾಂತರ ಅವರಿಗೆ ಸಂದೇಶವನ್ನು ಕಳಿಸ್ತಾರು ಅದಕ್ಕೆ ನಾ ಹೆಚ್ಚಿಗೆ ಮಾತಾಡೋದು ನಾಯಕರು ಬಾಳ್ ಮಾತಾಡಿದ್ರು ನಿಮ್ ನಿಮ್ಮ ನ ಸಹ ಅದಾನೆ ಅಂತ ಹೇಳಿ ಮಕ್ಕಳು ನಿಮ್ಮೆಲ್ಲರಿಗಿನ ಹೇಳಲಿಕ್ಕೆ ಇಚ್ಛಾಪಟ್ಟ ನಿಮ್ಮ ಬೆಂಬಲಕ್ಕ ಘೋಷಣೆಯನ್ನ ಮಾಡ್ತಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ವೇದಿಕೆ ಮೇಲೆ ಎಲ್ಲ ಗಣ್ಯಮನ್ಯರಿಗೂ ಮತ್ತು ವೇದಿಕೆ ನಮ್ಮ ಕೆಳಗೆುತ್ತ ಅವರು ಇನ್ನು ಮಾರ್ಲಿಪುರದಂದು ಕೂಡ ಬಂದರು ಅವರು ಎಲ್ಲರಿಗೂ ಇಲ್ಲದ ಹೆಸರು ಎಲ್ಲರಿಗೂ ಹಿರಿಯರಿಗೆ ಧನ್ಯವಾದ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಜಯವಾಗಲಿ ಹೋರಾಟಕ್ಕೆ ದೇವನ್ನ ಘೋಷಣೆ ಮಾಡಿ ಎಲ್ಲರಿಗೂ ನಮಸ್ಕಾರ ಜೈ ಜವಾನ್ ಜೈ ಕಿಸಾನ್